ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಈ ಒಂದು ಯೂಟ್ಯೂಬ್ ಪ್ರಪಂಚಕ್ಕೆ ನಾನು ಹೊಸಬಳಾಗಿರೋದ್ರಿಂದ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ನಾನು ಮೊನ್ನೆ ಒಂದು ವೀಡಿಯೋ ಹಾಕಿದ್ದೆ, ಗೌರಿ ಹಬ್ಬದ್ದು ವೀಡಿಯೋ ಹಾಕಿದ್ದೆ. ಅದೇ ದಿನದ ವೀಡಿಯೋ, ಹಾಗೆ ನೆಕ್ಸ್ಟ್ ಡೇ ಗಣಪತಿ ಹಬ್ಬದ ವ್ಲಾಗ್ ಇದು. ಈ ವಿಡಿಯೋ ಮಾತ್ರ ಗೌರಿ ಹಬ್ಬದ ದಿನದ ವೀಡಿಯೋ. ನಾನು ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿ, ತಿಂಡಿ ಊಟ ಎಲ್ಲ ಮುಗಿಸಿ, ನಮ್ಮ ಗಿಡದಲ್ಲೇ ಕಾಕಡ ಹೂವು ಬಿಟ್ಟಿತ್ತು, ಅದೆಲ್ಲ ನಾನು ಬಿಡಿಸಿಟ್ಕೊಂಡು ಬೆಳಗ್ಗೆಗೆ ಗಣೇಶ ಹಬ್ಬಕ್ಕೆ ಆಗುತ್ತೆ ಅಂತ ಹೂವೆಲ್ಲ ಕಟ್ಟಿಟ್ಕೊತಿದ್ದೆ. ನೋಡಿ, ಇದು ಇಷ್ಟುದ್ದ ಆಗಿತ್ತು. ನಮ್ಮ ಗಿಡದ್ದೇ ಹೂವಾದರೆ ನಮಗೆ <laughs> ತುಂಬ ಖುಷಿ ಅಲ್ವಾ ಪೂಜೆಗೆಲ್ಲ ಸಿಕ್ಕರೆ. ನೋಡಿ, ಇದು ನೆಕ್ಸ್ಟ್ ಡೇ ಗಣೇಶ ಹಬ್ಬದ ದಿನದ ವ್ಲಾಗು. ನಾನು ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿ ನೈವೇದ್ಯಕ್ಕೆ ಕಡುಬೆಲ್ಲ ಮಾಡಿಟ್ಟು ಪೂಜೆ ಎಲ್ಲ ಸಿಂಪಲಾಗಿ ಮಾಡಿ ಮುಗಿಸಿದ್ದೆ. ಹಾಗೆ ಊಟಕ್ಕೆ ಮತ್ತು ಇದು ಬಿಳಿ ಮುದ್ದೆ ಮತ್ತು ಕಾಯಲ್ಲು ಅಂತಾರೆ ನಮ್ಮ ಕಡೆ, ಹಳ್ಳಿ ಕಡೆ, ಅದನ್ನು ಮಾಡಿದ್ದೆ. ಬೆಳಗ್ಗೆ ಅದನ್ನೇ ಊಟ ಮಾಡಿದ್ವಿ. ಇನ್ನು ಮಧ್ಯಾಹ್ನಕ್ಕೆ ಅನ್ನ, ಸಾಂಬಾರು, ಪಲ್ಯ, ಇಷ್ಟು ಕೋಸಂಬರಿ ಇಷ್ಟು ಮಾಡಿಕೊಂಡು ಊಟ ಮಾಡಿದ್ದೆ. ಅದೆಲ್ಲ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ರಂಗೋಲಿ ಎಲ್ಲ ಈ ಥರ ಬಿಡಿಸಿದ್ದೆ ನಾನು. ಇದು ನಮ್ಮೂರಲ್ಲಿ ಕೂರಿಸಿದ್ದಂಥ ಗಣಪತಿ. ನೋಡಿ, ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ. ಇದು ನನ್ನ ಮಗ ಮೊಬೈಲ್ ತೊಗೊಂಡೋಗಿ ವಿಡಿಯೋ ಮಾಡ್ಕೊಂಡು ಬಂದಿದ್ದ. ನೋಡಿ, ಇದು ಗೌರಮ್ಮ. ಮಕ್ಕಳಿಗೆ ಗಣಪತಿ ಅಂದ್ರೆ ತುಂಬ ಇಷ್ಟ. ನನ್ನ ಮಗ ಗಣಪತಿ ತಂದು ಕೂರಿಸಿ ಪೂಜೆ ಎಲ್ಲ ಮುಗಿಸಿ ತಗೊಂಡೋಗಿ ವಿಸರ್ಜನೆ ಮಾಡೋ ತನಕನೂ ಅಲ್ಲೇ ಹೋಗ್ತಿದ್ದ. ಬೆಳಗ್ಗೆ ಟೀ ಕುಡಿಯೋಕ್ಕಿಂತ ಮುಂಚೆ ಒಂದು ಸರ್ತಿ ಹೋಗಿ ನೋಡ್ಕೊಂಬರ್ತಿದ್ದ. ಹಾಗೆ ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ಒಂದು ಸರ್ತಿ ನೋಡ್ಕೊಂಬರ್ತಿದ್ದ. ಸ್ಕೂಲಿಂದ ಬಂದಮೇಲೆ ಒಂದು ಸರ್ತಿ ಹೋಗಿ ನೋಡ್ಕೊಂಬರ್ತಿದ್ದ. ಸ್ಕೂಲಿಂದ ಬಂದು ನೋಡ್ಕೊಂಡು ಬಂದು ಹೋಮ್ವರ್ಕ್ ಎಲ್ಲ ಮುಗಿಸಿ ಪುನಃ ಹೋಗೋನು. ಊಟ ಮಾಡೋಕ್ಕಿಂತ ಮುಂಚೆ ಹೋಗಿದ್ದು ಬಂದು ಅಲ್ಲಿ ನೋಡ್ಕೊಂಬಂದು ಪೂಜೆ ಎಲ್ಲ ಮುಗಿಸಿ, ಎಲ್ಲರ ಮನೆ ಪೂಜೆ ಮಾಡಿಸ್ತಾರಲ್ಲ ಹಾಗೆ ಅವೆಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಿಂದು ಮನೆಗೆ ಬರೋಷ್ಟರಲ್ಲಿ 9 ಗಂಟೆ 9:30 ಆಗ್ತಿತ್ತು. ಅಷ್ಟೋ ತನಕನೂ ಅಲ್ಲೇ ಇದ್ದು ಬರ್ತಿದ್ದ. ನಮ್ಮ ಮನೇಲಿ ಅಂತಲ್ಲ, ಎಲ್ಲರ ಮನೇಲೂ ಮಕ್ಳುಗಳು ಹೀಗೆ ಮಾಡ್ತಿದ್ರು. ನಿಮ್ಮ ಮನೇಲೂ ಹೀಗೆ ಮಾಡ್ತಿದ್ರ ಮಕ್ಕಳು ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮೂರಲ್ಲಿ ಒಂದು 5 ಡೇಸ್ ಅಷ್ಟೇ ಇಟ್ಕೊಂಡಿದ್ರು. 5 ಡೇಸ್ ಆದಮೇಲೆ ವಿಸರ್ಜನೆ ಮಾಡಿದರು. ಬನ್ನಿ, ಅಲ್ಲೂ ಹೇಗಾಯಿತು ಹೇಗೆ ಅಂತ ನೋಡ್ಕೊಂಡು ಬರೋಣ. ನೋಡಿ, ಇಲ್ಲಿ ಒಂದು ಟ್ರ್ಯಾಕ್ಟ್ರಲ್ಲಿ ಗಣಪತಿ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಿದ್ದಾರೆ. ಮನೆ ಮನೆ ಹತ್ರ ನಿಲ್ಲಿಸ್ಕೊಂಡು ಅಲ್ಲಿ ಪೂಜೆ ಮಾಡಿಸ್ಕೊತಿದ್ದಾರೆ. ಇನ್ನೊಂದು ಗಾಡೀಲಿ ಸಾಂಗ್ಸ್ ಎಲ್ಲ ಪ್ಲೇ ಮಾಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಹೋಗ್ತಿದ್ದಾರೆ. ನೆಕ್ಸ್ಟ್ ಅದೇ ಬರುತ್ತೆ ನೋಡಿ. ಇದು ಲಾಸ್ಟ್ ನಮ್ಮ ಮನೆ ಹತ್ರ. ಈಗ ಊರಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿ ಲಾಸ್ಟ್ ಬಂದಿದ್ದಾರೆ. ನಮ್ಮ ಮನೆ ನೋಡಿ ಈ ಕಡೆ ಇದೆ. ಇದೇ ನಮ್ಮ ಮನೆ. ಎದುರುಗಡೆ ನಾವು ಇಡ್ಗೆ ಹಾಕ್ಸಿದ್ವಿ ಅಷ್ಟೇ, ಪೂಜೆ ಮಾಡಿಸ್ಲಿಲ್ಲ ನಾವು. ಫಸ್ಟೇ ಗಣಪತಿ ಕೂರಿಸ್ದಾಗ ಪೂಜೆ ಮಾಡಿಸಿದ್ವಿ, ಹಾಗಾಗಿ ನಾವು ಮನೆ ಎದುರುಗಡೆ ಇಡ್ಗಾಯಿ ಹಾಕ್ಸಿದ್ವಿ. ನೋಡಿ, ಇದು ಇಲ್ಲಿ ಪೂಜೆ ಮಾಡಿಸ್ಕೊಂಡ್ ಬರ್ತಿದ್ದಾರೆ ಊರೊಳಗಡೆಯಿಂದ. ಇಲ್ಲಿ ಸಾಂಗ್ಸ್ ಹಾಕ್ಕೊಂಡು ಎಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ.
ನಮ್ಮೂರಲ್ಲಂತೂ ಗಣಪತಿ ವಿಸರ್ಜನೆ ತುಂಬ ಖುಷಿಯಾಗಿ ಮಾಡಿ ವಿಸರ್ಜನೆ ಮಾಡಿ ಬಂದರು. ಹಾಗೆ ಪ್ರಸಾದಕ್ಕೆ ಮೊಸರನ್ನ ಮತ್ತು ಪಲಾವ್ ಮಾಡಿಸಿದ್ರು. ವಿಸರ್ಜನೆ ಮಾಡಿ ಬಂದಮೇಲೆ ಎಲ್ಲರಿಗೂ ಕೊಟ್ಟು ಊಟ ಮಾಡಿದ್ವಿ. ವಿಸರ್ಜನೆ ಮಾಡಿ ಬಂದು ನೆಕ್ಸ್ಟ್ ಡೇ ನಾನು ಸ್ವಲ್ಪ ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಹಾಗಾಗಿ ನಾನು ಬೆಂಗಳೂರಿಗೆ ಹೋಗಿದ್ದು ಬಂದೆ. ನೆಕ್ಸ್ಟ್ ವಿಡಿಯೋ ಅದೇ ಆಗಿರುತ್ತೆ ಬೆಂಗಳೂರ್ದು. ನೋಡಿ ನೋಡಿ, ಇಷ್ಟ ಆಗಿತ್ತು ನಮ್ಮೂರಿನ ಗಣಪತಿ ಹಬ್ಬದ ವ್ಲಾಗು. ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.